ಫ್ರೆಂಡ್ಸ್, ಇವತ್ತೊಂದು ಒಂದಲ್ಗ ಸೊಪ್ಪಿನ ಪುಡಿ ತೋರಿಸ್ತಿದ್ದೀನಿ. ಇದು ಮಕ್ಕಳು ಬುದ್ಧಿ ಜ್ಞಾನ ಹೆಚ್ಚಿಸೋಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಮೆಮೊರಿ ಪವರ್ ಯಾರು ಕಮ್ಮಿ ಇರುತ್ತೆ, ದೊಡ್ಡವರು ಆಗಲಿ ಚಿಕ್ಕವರು ಆಗಲಿ ಎಲ್ಲ ತಿನ್ಬೋದು. ಇದು ಹಿಂಗೇನೆ ಡೈಲಿ ಒಂದೊಂದು ಮಕ್ಳಿಗೆ ಕೊಡ್ಬೋದು ತಿನ್ನಲಿ ಅಂತ. ನೋಡಿ, ಬ್ರೈನ್ ಥರನೇ ಇದೆ ನೋಡಿ, ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ತಿನ್ಬೋದು. ಎಲ್ಲೋ ಐಟಮ್ ಇಟ್ಬಿಡ್ತೀವಿ, ಇನ್ನೆಲ್ಲೋ ಹೋಗಿ ಹುಡುಕ್ತಾ ಇರ್ತೀವಿ, ಸಿಗಲ್ಲ. ಅಂಥವ್ರಿಗೆಲ್ಲ ಇದು ಚೆನ್ನಾಗಿರುತ್ತೆ, ಒಳ್ಳೆ ಮದ್ದಿದು. ಬಾದಾಮಿ ಗೋಡಂಬಿ ಎಲ್ಲ ತಿನ್ನೋದ್ರ ಜೊತೆಗೆ ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದು ತಿನ್ಬೋದು, ಡೈಲಿ ಕೊಡ್ಬೋದು. ಮಕ್ಕಳು ಹಂಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳೋದಕ್ಕೆ. ಮತ್ತು ಇದನ್ನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡು ನಾವು ಸ್ವಲ್ಪ ರೋಸ್ಟ್ ಮಾಡಿ ಅದಕ್ಕೆ ಜೇನುತುಪ್ಪ ಮಾಡಿ ಕೊಡೋಣ. ಡೈಲಿ ಒಂದೊಂದು ಸ್ಪೂನ್ ಮಕ್ಳಿಗೆ ಕೊಡ್ಬಿಟ್ಟು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿ ಇಕ್ಕೊಬಿಟ್ಟು ಮಕ್ಳಿಗೆ ಒಂದೊಂದು ಸ್ಪೂನ್ ಡೈಲಿ ಕೊಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಪಾಟಲ್ಲಿ ಇದ್ಬಿಟ್ರೆ ಸಾಕು, ಆರಾಮಾಗಿ ಈ ಥರ ಬೆಳೆಯುತ್ತೆ. ನೀವು ಇದನ್ನ ಸುಮ್ಮನೆ ಕಡ್ಡಿ ಅಷ್ಟೇ ಕಟ್ ಮಾಡಬೇಕು. ಒಂದು ಪಾಟಲ್ಲಿ ಈ ಥರ ಪಾಟ್ಗೆ ಬಿಟ್ಬಿಟ್ರೆ ಸಾಕು, ಆರಾಮಾಗಿ ಅದು ಬೆಳೀತಾ ಇರ್ತದೆ. ನೋಡಿ, ಈ ಥರ ಹಾಕೋಬೋದು. ನೀವು ಕಡ್ಡಿಲಿ ಕಟ್ ಮಾಡ್ಬೇಕು. ಈ ಥರ ಕಟ್ ಮಾಡಿದ್ರೆ ಸಾಕು. ಕಡ್ಡಿ ಹಂಗೆ ಇರಬೇಕು. ಇದು ಹಿಂಗೆ ಇದ್ದರೆ ಸಾಕು, ಅದಾಗದೇ ಚೆನ್ನಾಗಿ ಬೆಳೆಯುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇದು ಕಡ್ಡಿ ಹಂಗೆ ಇರುತ್ತೆ. ನೀವು ಕಡ್ಡಿನ ಮಾತ್ರ, ಎಲೆ ಮಾತ್ರ ಕಟ್ ಮಾಡಬೇಕು, ಕಡ್ಡಿಯನ್ನು ಕಟ್ ಮಾಡೋಂಗಿಲ್ಲ. ಇದು ಇಷ್ಟು ಸಿಕ್ಕೈತೆ. ನಾನು ಕಡ್ಡಿ ಕಟ್ ಮಾಡಿ, ಕಡ್ಡಿಗಳು ಹಂಗೆ ಕಟ್ ಮಾಡಿ ಕಟ್ ಮಾಡಿ ಒಣಗಿ ಸಿಕ್ಕಿದ್ದೀನಿ. ಇದು ನೋಡಿ ಈ ಥರ ಆಗಿದೆ. ಸ್ವಲ್ಪ ಒಣಗಿಸಿದ್ರೆ ಸಾಕು. ಈಗ ರೋಸ್ಟ್ ಮಾಡ್ಕೊಳ್ಳೋಣ ನಾವು ಗ್ಯಾಸಲ್ಲಿ ಹಂಚಿ ಇಕ್ಕೊಂಡು. ಸುಮ್ಮನೆ ಲೈಟ್ ಬಿಸಿ ಮಾಡಿದ್ರೆ ಸಾಕು. ಅದೇನು ಫ್ರೆಂಡ್, ತುಂಬ ಫುಲ್ಲು ಬಿಸಿ ಆಗಿಬಿಡುತ್ತೆ, ಬೇಗ ಇದಾಗೋಯ್ತದೆ, ಬಿಸಿ ಆಗುತ್ತೆ, ಬೇಗ ಪುಡಿ ಪುಡಿ ಆಗುತ್ತೆ. ಇದೇನು ಜಾಸ್ತಿ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸುಮ್ಮನೆ ಜಸ್ಟ್ ಬಾಡಿಸಿದ್ರೆ ಸಾಕಿದು, ಬಿಸಿ ಮಾಡಿದ್ರೆ ಸಾಕು. ಇದು ಡೈಲಿ ಮಕ್ಕಳು ಕೊಡ್ಬೋದು ನೀವು. ಇಲ್ಲಾಂದರೆ ಹಸಿದೇನೆ ನೀವು ಇದೇ ಥರ ಹಸಿದಿಕ್ಕೊಂಡೇನೆ ಅಡುಗೆಗಳಿಗೆ, ಚಟ್ನಿಗೆ, ಏನಕ್ಕಾರ ಪ್ರತಿಯೊಂದೂ ಯೂಸ್ ಮಾಡ್ಬೋದು ನೀವು. ಇಂಥ ಚಟ್ನಿನೇ ಅಂತ ಏನಿಲ್ಲ, ನೀವೆಲ್ಲದಕ್ಕೂ ಯೂಸ್ ಮಾಡಿ ಮಾಡ್ಕೋಬೋದು. ನೋಡಿ ಎಷ್ಟು ಬಿಸಿ ಆಗ್ತೈತೆ, ಬಿಸಿ ಆಯ್ತೈತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಳಿಗೆ ನಮಗೆ ಎಲ್ಲರಿಗೂ ಯೂಸ್ ಮಾಡ್ಬೋದು ಇದು. ನೋಡಿ, ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ರೋಸ್ಟ್ ಆಯ್ತೈತೆ ಇದು. ರೋಸ್ಟ್ ಆದಮೇಲೆ ಪುಡಿ ಮಾಡ್ಕೊಬಿಡೋದು, ಕೈಯಲ್ಲೇ ಪುಡಿ ಆಗೋಯ್ತದೆ ಫ್ರೆಂಡ್ಸ್ ಇದು.
ಸ್ವಲ್ಪ ರೋಸ್ಟ್ ಆಗೋಕೆ ಬಿಡೋಣ. ನೋಡಿ ಪುಡಿ ಹಿಂಗಿದೆ. ಹಿಂಗಂದ್ರೇ ಸ್ವಲ್ಪ ರೋಸ್ಟ್ ಆಗಿಬಿಡುತ್ತೆ, ಪುಡಿ ಆಗಿಬಿಡ್ತದೆ. ಇವಾಗ ಇದನ್ನು ಇದ್ರ ಜೇನುತುಪ್ಪ ಜೊತೆ ಮಿಕ್ಸ್ ಮಾಡೋಣ ಬನ್ನಿ ಫ್ರೆಂಡ್. ನೋಡಿ ಜೇನುತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಹಿಂಗೆ ಕಲಸಿ ಮಡಗ್ಬಿಟ್ರೆ ಡೈಲಿ ಎದ್ದಿದ ತಕ್ಷಣ ನೀವು ಮಕ್ಳುಗಳಿಗೆ ಕೊಡ್ಬೋದು. ಮೈಂಡ್ ತುಂಬ ಚುರುಕಿರುತ್ತೆ, ತುಂಬ ಚೆನ್ನಾಗೈತೆ. ನೀವು ಅಡುಗೆ ಜೊತೆನೂ ಯೂಸ್ ಮಾಡ್ಕೊಬೋದು ಫ್ರೆಂಡ್. ನೀವು ಏನಾರ ಪ್ರತಿಯೊಂದು ಅಡುಗೆಗೂ ಕೊತ್ತಂಬರಿ ಸೊಪ್ಪು ಹೆಂಗೆ ಯೂಸ್ ಮಾಡ್ತೀವಿ ನೀವು ಆ ಥರ ಯೂಸ್ ಮಾಡ್ಕೊಳ್ಳಿ ಬೇಕಾರೆ. ನೋಡಿ ಹೆಂಗಿದೆ. ಡೈಲಿ ಇದನ್ನು ಕಲಸಿಕ್ಬಿಟ್ರೆ ಒಂದು ಸತಿ ಸಾಕು. ನೀವು ಡೈಲಿ ಒಂದೊಂದು ಸ್ಪೂನು ಕೊಡ್ಬೋದು ನೀವು ಆರಾಮಾಗಿ. ಡೈಲಿ ಒಂದು ಸ್ಪೂನ್ ಕೊಡ್ಬೋದು ನೀವು. ನೋಡಿ ಹೆಂಗಿದೆ. ಹಂಗೆ ಹಸಿ ತಿನ್ನಲ್ಲ ಅಂತ ಹೇಳೋರಿಗೆ ಕೊಡ್ಬೋದು, ಇಲ್ಲ ಅಂದರೆ ನೀವು ಅಡುಗೆಗೂ ಯೂಸ್ ಮಾಡ್ಕೊಬೋದು ಫ್ರೆಂಡ್. ಯೂಸ್ಫುಲ್ ಅನಿಸಿದ್ರೆ ಇಷ್ಟ ಆಗೈತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಬಾಯ್ ಫ್ರೆಂಡ್, ಮುಂದಿನ ಹೊಸ ಅಡುಗೆಯೊಂದಿಗೆ ಸಿಗೋಣ. Okay bye.